ವಿಶ್ವಗುರು ಬಸವಣ್ಣನವರ ತಮಗೆಲ್ಲ ಒಮ್ಮೆ ಶರಣು ಶರಣಾರ್ಥಿ ಸಲ್ಲಿಸಿದ್ದಾರೆ. ತಮಗೆಲ್ಲ ಶರಣು ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತಿದ್ದಾರೆ. ವಿಶ್ವಗುರು ಬಸವಣ್ಣನವರ ಮಹಾಮೂರ್ತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ
ಮಠಾಧೀಶರ ಹಸ್ತದಿಂದ ಅವರಿಗೆ ಸನ್ಮಾನ ಮಾಡಿ ಅವರು ಮಾಡಿದ ಮಹಾ ಉಪಕಾರಕ್ಕಾಗಿ ಅವರನ್ನು ಅಭಿನಂದಿಸಲು ಮುಂದಾಗೋಣ. ತಾವೆಲ್ಲರೂ ಬನ್ನಿ. ಶರಣ.
ಕನ್ನಡ ನಾಡ ತುಂಬೆಲ್ಲ ಹೊಸ ಸಂಚಲನವನ್ನೇ ಉಂಟು ಮಾಡಿರುವಂತಹದ್ದು ತಮಗೆಲ್ಲ ಗೊತ್ತಿರುವಂತಹ ಒಂದು ಸಂಗತಿ. ಇದೀಗ ಆ ಇಡೀ ಒಂದು ತಿಂಗಳದ ಎಲ್ಲ ಕಾರ್ಯಕ್ರಮದ
ತೊರೆದೆ ಕಪ್ಪಡಿಯ ಸಂಗಮದಲ್ಲಿ ಶಿವ ಸಾಧಕನಾದೆ ಕಪ್ಪಡಿ.
ಹೋಗಿರುವಂತಹವರು ಬಂಜೆ ಬೇರೆ ಅರಿಗಳು ಮನದಾಗಿ ಮುದ್ದು ಬಲ್ಲಳೆ ನೊಂದವರ ನೋವ ಅವರವರೇ ಬಲ್ಲವರು ಅನ್ನುವ ಹಾಗೆ ಅವರು ಕಷ್ಟಪಟ್ಟಿರುವಂಥದ್ದು ಅವರಿಗೆ ಗೊತ್ತು. ಒಂದು ತಿಂಗಳದ್ದು ಇವತ್ತು ಈಗಾಗಲೇ ಬೋಧಿಸಿದ ಹಾಗೆ ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ? ಹುಟ್ಟಿನಿಂದ ಯಾರೂ ಶ್ರೇಷ್ಠರಲ್ಲ, ಎಲ್ಲರೂ ಸಮಾನವೇ ಆಗಿರುವಂತಹವರು. ಆದರೆ ಆಚರಣೆ ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂತಹದ್ದೇ ನಮಗೆ ಮುಖ್ಯ ಆಗಿರುವಂತಹದ್ದು. ಇವತ್ತು ಬೆಳಕಿದೆ, ಆ ಬೆಳಕಿನಲ್ಲಿ ಬದುಕುವ ಜೀವನ ನಮ್ಮದಾಗಬೇಕಾಗಿರುವಂತಹದ್ದು. ಎಲ್ಲ ಬಲ್ಲಿದನೆಯ ಕಲ್ಯಾಣ.
ಈಶಾನ್ಯ ಗುರುಗಳ ಗುರುಕುಲದಿ ಅಧ್ಯಯನ 360 ವಿದ್ಯೆ ಹೃದಯವಾಯ್ತು ವಾಯ್ತು ಮನ ಅರಿವು ಆಚಾರ ಅನುಭಾವದ ಅನಿಕೇತನ ಅರಿವು ಆಚಾರ ಸಂಗನ ಶರಣ ಬಸವ ಬಸವ.
ಒಂದು ಪ್ರೀತಿಯ ಚಪ್ಪಾಳೆಯನ್ನು ತಟ್ಟಿ ತಾವೆಲ್ಲ
ಅತಿ ಹೆಚ್ಚು ಕರ್ನಾಟಕದ ಬಜೆಟ್ ಮಂಡಿಸಿದ ಖ್ಯಾತಿಗೆ ಪಾತ್ರ ಆಗ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, MBPatil ರವರೇ, ಶರಣ್ ಪಾಟೀಲ್ರವರೇ, ಸಂಗಮದ ಅನ್ನುವ ಹಾಗೆ ಎಲ್ಲ ಪೂಜ್ಯರುಗಳು ಕೂಡ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೆ ಹಳ್ಳಿ ಹಳ್ಳಿ ನಮ್ಮೆಲ್ಲ ಜಿಲ್ಲೆಗಳಿಗೆ ಸಂಚರಿಸುವುದರ ಮುಖಾಂತರವಾಗಿ ಬಸವನ
ಪ್ರೀತಿಯಿಂದ ಬಂದಿದ್ದಾರೆ ಪರಮ ಪೂಜ್ಯರು. ಭಕ್ತಿಯಿಂದ ಶರಣು ಶರಣಾರ್ಥಿಗಳನ್ನು ಹೇಳಿ ಅವರಿಗೆ ಅಭಿನಂದನೆಯನ್ನ ವಂದನೆಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಾಣೆಹಳ್ಳಿ, ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸೋಣ. ಪೂಜ್ಯರು ತಮ್ಮ ನುಡಿಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಳ್ತಿದ್ದಾರೆ.
ಆಗಿದೆ ಮಾತನ್ನು ಹೇಳ್ತಾ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಜೆಟ್ ಜೊತೆಗೆ ಒಬ್ಬ ಉತ್ತಮ.
ಆದರೆ ಮುಖ್ಯಮಂತ್ರಿಗಳು ಮತ್ತೊಬ್ಬರ ಮಾತಾಗಿ ಕಿವಿ ಜೋಗುಕೊಳ್ಳುವಂಥದ್ದಲ್ಲ. ನಿಜವಾದ ಬಸವ ಭಕ್ತಿಯನ್ನು ಇಟ್ಕೊಂಡು ಬಸದಿಲ್ಲ. ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತಾತ ಅಂಬಿಗರ ಚೌಡಯ್ಯ. ಸೀಮಿತವಾದುದು. ಸಾಂಸ್ಕೃತಿಕ ಕ್ಷೇತ್ರ ಸೀಮಾತೀತವಾದುದು. ಇಂಥ ಕ್ಷೇತ್ರದ ನಾಯಕರಾಗುವುದು ಸುಲಭಿಸಿದವರು. ಅವರು ಕಟ್ಟಿದ ಕಲ್ಯಾಣ ರಾಜ್ಯ ಜಾತ್ಯತೀತ ಮತ್ತು ಲಿಂಗಾತೀತವಾದುದು. ಅಲ್ಲಿ ಕಾಯಕ ಶ್ರದ್ಧೆ, ದಾಸೋಹ, ಸಮಾನತೆ ವಿರುದ್ಧ ಬಂಡೆದ್ದವರು. ತನಗೆ ನೀಡುವ ಜನಿವಾರ ತನ್ನ ತಾಯಿಗೆ, ಸಹೋದರಿಗೆ, ಒಡನಾಡಿ ಗೆಳೆಯರಿಗೆ. ಅನುಭವ ಮಂಟಪದ ಎಲ್ಲ ಸದಸ್ಯರ ಬೀಜ ಮಂತ್ರವಾಗಿತ್ತು. ನಡೆ ನುಡಿ ಒಂದಾಗದಿದ್ದರೆ ಅಂಗದ ಮೇಲೆ ಲಿಂಗ ಧರಿಸಿ ಪೂಜೆ ಮಾಡಿದರೂ ಕೂಡ ವ್ಯರ್ಥ ಎಂದು.
ನಮ್ಮ ಅಭಿಮಾನದ ಶ್ರೀ ಸಿದ್ದರಾಮಯ್ಯನವರನ್ನ ಹೃದಯ ತುಂಬಿ ಮಠಾಧಿಪತಿಗಳ ಒಕ್ಕೂಟದ ಪರವಾಗಿ ನಾವು ಗೌರವಿಸ್ತಾ ಇದ್ದೇವೆ. ಜೋರು ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಪರಮ ಪೂಜ್ಯ ಸ್ವಾಮೀಜಿಯವರಲ್ಲಿ ನಾನು ಪ್ರಾರ್ಥನೆ ಇದೆ, ಮುಂದೆ ಹೋಗಿ ನಿಂತ್ಕೋಬಾರ್ದು, ಅಲ್ಲಲ್ಲೇ ನಿಂತ್ಕೋಬೇಕು. ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ನಿಂತ್ಕೊಳ್ರಿ. ಪರಮ ಪೂಜ್ಯ ಸ್ವಾಮೀಜಿಯವರು ಹಿಂದ್ಗಡೆ ಸಾಲಾಗಿ ನಿಂತ್ಕೊಳ್ರಿ, ಎಲ್ಲರಿಗೂ ಅವಕಾಶ ಆಗುತ್ತೆ. ದಯವಿಟ್ಟು ಪ್ರಾರ್ಥನೆ, ಎಲ್ಲರೂ ಮುಂದೆ ಹೋಗಬಾರ್ದು. ಮಂತೇಶಣ್ಣ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡ್ರಿ ಪ್ಲೀಸ್. ಎಲ್ಲ ಫೋಟೋಗೆ ಅವಕಾಶ ಮಾಡಿಕೊಡ್ರಿ, ಅಲ್ಲಿ ಅವಕಾಶ ಮಾಡಿಕೊಡ್ರಿ. Sound please. ಹೌದು,
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಇಂಥ ಅಪೂರ್ವವಾಗಿರುವಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುವಂತಹ ಸಮ ಸಮಾಜ ನಿರ್ಮಾಣಕ್ಕಾಗಿ ತಮ್ಮ ಬದುಕನ್ನೇ ಮತ್ತೊಮ್ಮೆ ವಿಶ್ವಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಛಾಯಾಚಿತ್ರಕ್ಕೆ ಪರಮ ಪೂಜ್ಯರು ಮುಂಗಡೆ ಎಲ್ಲರೂ. ಹೌದು, ಕೈ ಮೇಲೆ ಎತ್ತಿ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ಕರುನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನ.
ಹೃದಯ ತುಂಬಿದ ಅನಂತ ಶರಣ ಶರಣಾರ್ಥಿಗಳು ತಮಗೆ.
ಏನಾದರೂ ಸೂಚನೆ ಬಂದ್ರೆ ಮಾತ್ರ ಅಲ್ಲೇ ಮುಖ್ಯ ವೇದಿಕೆಗೆ ತೆಗೆದುಕೊಂಡು ಬರಬೇಕು.
ವಿಶ್ವದ ಕಂಡು ಗೌರವಿಸುವ ಅನವರತ.
ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನ ಬಹಳ ಕಡಿಮೆ ಮಾಡಿ, ಬಹಳ ಕಡಿಮೆ ಮಾಡಿ. ನಾವು ಏನೋ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ, ನಾವು ಹೇಳಿದಾಗ ಮಾತ್ರ ಅಲ್ಲಿ ಹಾಕ್ರಿ. ಅಲ್ಲಿ ಬಸವಣ್ಣನವರ ಭಾವಚಿತ್ರವನ್ನ ಇದೀಗ ಅನಾವರಣಗೊಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಶರಣು ಶರಣಾರ್ಥಿಗಳು. ದಯವಿಟ್ಟು ಮುಂದಿನ ಕಾರ್ಯಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು. ಭಾವಚಿತ್ರಗಳು ನಮ್ಮೆಲ್ಲರ ಮೈಮನ ಸೂರೆಗೊಳ್ತಾ ಇರುವಂತದ್ದು, ಆ ತತ್ವಗಳು ಕೂಡ ಮೈಮನ ಸೂರೆಗೊಳ್ಳಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಆ ಭಾವಚಿತ್ರವನ್ನು ಅನಾವರಣಗೊಳಿಸುತ್ತಾರೆ. ಭಾವಚಿತ್ರವನ್ನು ಅನಾವರಣಗೊಳಿಸಿದ
ಬನ್ನಿ. ಪುಟ್ಟರಾಜ್ ಅವರು ಸಮಾಜ ಸೇವಕರು, ಮಲ್ಲಿಕಾರ್ಜುನ್ ಹಾಗೂ ಗಂಗಾಂಬಿಕೆ ದಂಪತಿಗಳು. ಹಾಗೆ ಪುಟ್ಟರಾಜ್ರವರು ರಾಜು ಸಾಣೆಹಳ್ಳಿ ಕಲಾ ತಂಡ, ಬಸವರಾಜ್ ಧನ್ನೂರವರು ಬೀದರ್ನಲ್ಲಿ ಬಸವ ಸಂಸ್ಕೃತಿಯನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮುನ್ನಡೆಸಿರುವಂತವರು, ಈ ಬಸವ ಸಂಸ್ಕೃತಿ ಅಭಿಯಾನಕ್ಕಾಗಿ ಸೇವೆ ಸಲ್ಲಿಸಿದ್ದಾರೆ. ಬಸವರಾಜ್ ರೊಟ್ಟಿಯವರು ಬೇಗ ಬೇಗ ಅಲ್ಲಿ ಗದಗಿನ ಅಜ್ಜ ಅವರ ಆಶೀರ್ವಾದ ಮಾಡಬೇಕು, ಮಧ್ಯೆ ಬೇರೆ ಗದ್ದಲ ಮಾಡಬಾರ್ದು. ಮಲ್ಲಿಕಾರ್ಜುನ್ ಅವರು ಸಮಾಜ ಸೇವಕರು, ಬೆಂಗಳೂರು. ಮಲ್ಲಣ್ಣ ದಯವಿಟ್ಟು ಬನ್ನಿ. ಪುಟ್ಟರಾಜ್ ಅವರು ಸಮಾಜ ಸೇವಕರು, ಮಲ್ಲಿಕಾರ್ಜುನ್ ಹಾಗೂ ಗಂಗಾಂಬಿಕೆ ದಂಪತಿಗಳು. ಹಾಗೆ ಪುಟ್ಟರಾಜರವರು ರಾಜು ಸಾನೆಹಳ್ಳಿ ಕಲಾ ತಂಡ, ಬಸವರಾಜ್ ಧನ್ನೂರವರು ಬೀದರ್ನಲ್ಲಿ ಬಸವ ಸಂಸ್ಕೃತಿಯನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮುನ್ನಡೆಸಿರುವಂಥವರು, ಈ ಬಸವ ಸಂಸ್ಕೃತಿ ಅಭಿಯಾನಕ್ಕಾಗಿ ಸೇವೆ ಸಲ್ಲಿಸಿದ್ದಾರೆ. ಬಸವರಾಜ್ ರೊಟ್ಟಿಯವರು ಬೆಳಗಾವಿಯಲ್ಲಿ ಬಹಳ ದೊಡ್ಡ ಸಂಘಟನೆ ಮಾಡಿದ್ದಾರೆ, ದಯವಿಟ್ಟು ಬೇಗ ಬೇಗ ಅವಕಾಶ ಮಾಡಿ. ಡಾಕ್ಟರ್ ಮಹಂತೇಶ್ ಬಿರಾದಾರ್ ಅವರು ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ಸ್ವಾಗತಿಸೋಣ. ಬಹುದೊಡ್ಡ ಕಾರ್ಯವನ್ನು ಮಾಡಿದ್ದಾರೆ ಬಂಧುಗಳೇ ಇವರೆಲ್ಲ. ಇವರು 1-2 ತಿಂಗಳಿಂದ ಸೇವೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಬನ್ನಿ, ಆಶೀರ್ವಾದವನ್ನು ಸ್ವೀಕಾರ ಮಾಡಿ.
ಡಾಕ್ಟರ್ ಮಹಂತೇಶ್ ಬಿರಾದರ್ ಅವರು, ಡಾಕ್ಟರ್ ಸಿ ಸೋಮಶೇಖರ್ ಅವರು, ಚಂದ್ರಮೌಳಿ ಅವರು, ಲಿಂಗಾಯತ ಚಂದ್ರಮೌಳಿ, ರಾಷ್ಟ್ರೀಯ ಬಸವದಳ. ಪೂಜ್ಯರಿಂದ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸಚಿವರಿಗೆ ಗೌರವಪೂರ್ವಕ ಸನ್ಮಾನ ನೆರವೇರುತ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶರಣಪ್ರಕಾಶ್ ಪಾಟೀಲ್ ರವರು, ಮುನಿಯಪ್ಪನವರು, ರಾಜಶೇಖರ್ ಪಾಟೀಲ್ ರವರು ಗದಗಿನ ಸನ್ನಿಧಿಯವರಿಂದ ಮತ್ತು ಮುಖ್ಯಮಂತ್ರಿಗಳಿಂದ ಗೌರವವನ್ನು ಸ್ವೀಕರಿಸಲು ಮನವಿ ಮಾಡಿಕೊಳ್ತೇನೆ. BR Patil ರವರು, ಸ್ವಾಮೀಜಿ ಅವರಿಂದ ಗೌರವಾರ್ಪಣೆ ನೆರವೇರುತ್ತದೆ. ಸಾಣೆಹಳ್ಳಿ ಪೂಜ್ಯರು ಹಾಗೆ ಭಾಲ್ಕಿ ಪೂಜ್ಯರು, ಗದಗಿನ ಪೂಜ್ಯರು ಆಶೀರ್ವದಿಸಬೇಕು. BR Patil ರವರು, ಸನ್ಮಾನ್ಯ ಮುನಿಯಪ್ಪನವರು, ರಾಜಶೇಖರ್ ಪಾಟೀಲ್ ರವರು, ಶರಣಪ್ರಕಾಶ್ ಪಾಟೀಲ್ ರವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಜೀರ್ ಅಹಮದ್ ರವರು, ಬಾಬಾ ಸಾಹೇಬ್ ಪಾಟೀಲ್ ರವರು, ರವಿ ಬೋಸರಾಜ್ರವರು, ಇವರೆಲ್ಲರ ಸೇವೆ, ಪರಿಶ್ರಮ, ಪ್ರೇರಣೆ ಅಶೋಕ್ ಖೇಣಿಯವರು, ಗೋರುಚರ್ ಅವರು, ಶಿವಾನಂದ್ ಜಾಮದಾರ್ ಸರ್ ಅವರು, ಡಾಕ್ಟರ್ ವಾಸು ಅವರು. ಸ್ವಲ್ಪ ಭಾವಚಿತ್ರಕ್ಕೆ ಅವಕಾಶ ಮಾಡಿಕೊಡಿ ಪ್ಲೀಸ್. ಮುಂದ್ಗಡೆ ಯಾರು ನಿಂತ್ಕೋಬಾರ್ದು, ಸ್ಥಳಾವಕಾಶ ಮಾಡಿಕೊಡಿ. ನಮ್ಮ ಬಸವ ಭಕ್ತರು ಯಾವಾಗಲೂ ಚಪ್ಪಾಳೆಯನ್ನು ತಟ್ಟಿ ಬೆನ್ನೆಲುಬಾಗಿ ನಮಗೆ ಪ್ರೇರಣೆಯನ್ನು ತುಂಬುವಂತವ್ರು, ಅದನ್ನು ಯಾವಾಗಲೂ ಮರೆಯುವಂತಿಲ್ಲ. ಊರೆಲ್ಲ ಬಳಗ, ಕೇರಿಯೆಲ್ಲ ನೆಂಟರು, ದಾರುಣಿಯೊಳ ಜಗದೊಳಗೆ ಅಂದಾಗೆ ಲಕ್ಷ ಲಕ್ಷ ಜನ ನೀವೆಲ್ಲ ಕೈ ಜೋಡಿಸಿದಿರಿ, ಬೆನ್ನು ತಟ್ಟಿದಿರಿ, ಮುನ್ನಡೆಸಿದಿರಿ. ಚಾಮರಾಜನಗರದಿಂದ ಬೀದರ್ವರೆಗೆ, ಬೆಳಗಾವಿಯಿಂದ ಬೆಂಗಳೂರಿನವರೆಗೆ, ಭಾಲ್ಕಿಯಿಂದ ನಾಡಿನ ಮೂಲೆ ಮೂಲೆವರೆಗೆ ನೀವು ಶಕ್ತಿ ತುಂಬಿದ್ದೀರಿ. ನಿಮ್ಮ ಸೇವೆ, ತ್ಯಾಗ, ನಿರಂತರ ಪರಿಶ್ರಮವನ್ನ ನಾ ಮತ್ತೆ ಮತ್ತೆ ನೆನೆತೇನೆ, ನಿಮ್ಮನ್ನು ಹೃದಯ ತುಂಬಿ ಗೌರವಿಸ್ತೇನೆ. ಚಾಮರಾಜನಗರದ ಪರವಾಗಿ ಓರ್ವ ಸ್ವಾಮೀಜಿಯವರು ಬಂದು ಗೌರವ ಸ್ವೀಕರಿಸಬೇಕು. ಈಗ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಅಣವೆ ರಾಜಣ್ಣ ಅವರು ಗೌರವ ಸ್ವೀಕರಿಸಬೇಕು. ದಾವಣಗೆರೆ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಜಣ್ಣನವರು ನಮ್ಮ ಬಸವ ಸಂಸ್ಕೃತಿಗೆ ದಾವಣಗೆರೆಯಲ್ಲಿ ಬಹಳ ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ ರಾಜಣ್ಣನವರು.
ಉಪಾಧ್ಯಕ್ಷರಾಗಿ ಕೇಣಿಯವರ ಜನ್ಮದಿನ ಇವತ್ತು. ವೇದಿಕೆಯಲ್ಲಿ ಬಸವ ಸಂಸ್ಕೃತಿಯ ಆಶೀರ್ವಾದ ಕೇಣಿಯವರಿಗೆ ನೆರವೇರ್ತಾ ಇದೆ. ಅವರು ಕೂಡ ನಮಗೆ ಸೇವೆಯನ್ನು ನಿರಂತರ ಸಲ್ಲಿಸ್ತಿದ್ದಾರೆ. ಅವರ ಜನ್ಮದಿನಕ್ಕೆ ಒಂದು ಜೋರು ಚಪ್ಪಾಳೆ ನಮ್ಮೆಲ್ಲ ಶರಣ ಬಂಧುಗಳಿಂದ ಇರಲಿ. ನವೀನ್ ಅವರು ಬಂದು ಸ್ವೀಕರಿಸಬೇಕು ಆಶೀರ್ವಾದ. ವೀರಶೈವ ಮಹಾಸಭೆಯ ಘಟಕದ ಅನೇಕ ಜನ ನಮ್ಮೊಟ್ಟಿಗೆ ಸೇವೆ ಸಲ್ಲಿಸಿದ್ದಾರೆ. ಈಗ ಒಂದು ಮುಖ್ಯ ಘಟ್ಟಕ್ಕೆ ನಾವು ಬರ್ತಾ ಇದ್ದೇವೆ. ನಾಗರಾಜ್ ಮೂರ್ತಿ ಅವರಿದ್ರೆ ಬಂದು ಆಶೀರ್ವಾದ ಸ್ವೀಕಾರ ಮಾಡ್ಕೋಬೇಕು. ಸಾನೆಹಳ್ಳಿಯ ಕಲಾ ತಂಡದ ನಾಗರಾಜ್ ಅವರು ಎಲ್ಲರ ಪರವಾಗಿ ಸ್ವೀಕಾರ ಮಾಡ್ಕೋಬೇಕು. ಆತ್ಮೀಯರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ತಮ್ಮ ನುಡಿಗಳನ್ನ ನಮ್ಮೊಟ್ಟಿಗೆ ಹಂಚ್ಕೋತಿದ್ದಾರೆ. ಬಸವ ಸಂದೇಶದ, ಶರಣ ಸಂದೇಶದ ಭಕ್ತಿಯ ನುಡಿಗಳಿಗೆ ನಾವು ಸಾಕ್ಷಿಯಾಗೋಣ. ಮುಖ್ಯಮಂತ್ರಿಗಳನ್ನ ಜೋರು ಅಭಿಮಾನದ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ನಾವು ಸ್ವಾಗತಿಸೋಣ.
ಬೇಡ ಬೇಡ ತೆಗೆದು. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಬಸವ ಕಲ್ಯಾಣ ಸಮಸ್ತ ಬಸವಪುರ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ 2025 ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಪರ ಮಠಾಧಿಪತಿಗಳಲ್ಲಿ ನಮಸ್ಕರಿಸಿ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿ ಸಚಿವರೇ, ಶಾಸಕ ಮಿತ್ರರೇ, ಮಾಜಿ ಶಾಸಕರೇ, ಇತರೆ ಆಹ್ವಾನಿತ ಗಣ್ಯರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಎಲ್ಲ ಬಸವ ಅಭಿಮಾನಿಗಳೇ, ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ನನಗೆ ಬಸವಪರ ಮಠಾಧಿಪತಿಗಳು ಮತ್ತು ಬಸವ ಕಲ್ಯಾಣ ಸಮಸ್ತ ಜನ ಬಸವಪರ ಸಂಘಟನೆಗಳ ಒಕ್ಕೂಟದವರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಕಾರಣ ಯಾಕಪ್ಪ ಅಂತಂದ್ರೆ, ನಾನು ಬಸವೇಶ್ವರರ ಅಭಿಮಾನಿ. ಅವರ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು, ಬದ್ಧತೆ ಇಟ್ಕೊಂಡಿರ್ತಕ್ಕಂಥವನು. ಆ ಕಾರಣಕ್ಕೋಸ್ಕರ ಬಸವಣ್ಣನವರನ್ನ, ವಿಶ್ವಗುರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ನಮ್ಮ ಸರ್ಕಾರ ನಾಮಕರಣವನ್ನ ಮಾಡಿದೆ.
ಆ ನಾಮಕರಣವನ್ನು ಮಾಡೋದ್ರ ಮೂಲಕ ಇಡೀ ಸರ್ಕಾರ ಬಸವಣ್ಣನವರಿಗೆ ಗೌರವವನ್ನು ಸೂಚಿಸ್ತಕ್ಕಂಥ ಕೆಲಸವನ್ನ ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಣ್ಣವರ ಮತ್ತು ಅವರ ಎಲ್ಲ ಶರಣರ ತತ್ವಗಳು ಎಂದೆಂದಿಗೂ ಪ್ರಸ್ತುತ, ಅಂದಿಗಲ್ಲ ಇಂದಿಗಲ್ಲ, ಮುಂದೆ ಎಂದೆಂದಿಗೂ ಪ್ರಸ್ತುತ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಲ್ಲೂ ನಮ್ಮ ಸಮಾಜದಲ್ಲಿ ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ, ಎಲ್ಲಿವರೆಗೆ ಮೇಲು ಕೀಳು ಅಂತಕ್ಕಂಥದ್ದು ಇರ್ತದೆ, ಎಲ್ಲಿವರೆಗೆ ಚಿತ್ರವರ್ಣ ವ್ಯವಸ್ಥೆ ಇರ್ತದೆ, ಅಲ್ಲಿವರೆಗೂ ಕೂಡ ಇದು ಬಸವಣ್ಣನವರ ತತ್ವಗಳು, ಬಸವಾದಿ ಶರಣರ ತತ್ವಗಳು ಅತ್ಯಂತ ಪ್ರಸ್ತುತ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಸವಾದಿ ಶರಣರು ಸಮಾಜದಲ್ಲಿ ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಸಮಾನತೆಯಿಂದ ಕೂಡಿರ್ತಕ್ಕಂಥ ಮಾನವ ಸಮಾಜದ ನಿರ್ಮಾಣದ ಕನಸನ್ನ ಕಂಡಿದ್ರು ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಮೂಲತಃ ಮಾನವರು, ಆಮೇಲೆ ಭಾರತೀಯರು. ನಾವೆಲ್ಲರೂ ಕೂಡ ಸಮಾಜದಲ್ಲಿ ಮಾನವರಂತೆ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಬೇಕು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿರಬಾರದು, ಯಾವುದೇ ತಾರತಮ್ಯಗಳಿರಬಾರದು, ಯಾವುದೇ ಅಸಮಾನತೆಗಳು ಇರಬಾರದು. ಅಸಮಾನತೆಯನ್ನು ತೊಡೆದಾಕ್ತಕ್ಕಂಥ, ತಾರತಮ್ಯಗಳನ್ನು ತೊಡೆದಾಕ್ತಕ್ಕಂಥ ಮಾನವ ಸಮಾಜ ನಿರ್ಮಾಣ ಮಾಡ್ತಕ್ಕಂಥದ್ದೇ ಬಸವಾದಿ ಶರಣರ ಮುಖ್ಯ ಗುರಿಯಾಗಿತ್ತು ಅಂತಕ್ಕಂಥದ್ದನ್ನ ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.